ತಾಂ ತಾಂ ತಜ್ಝಂ ತಕ್ಕಿಟ್ಟ ಝಂ ತಕುಂಧಟಿ ಕಿಟ್ಟ ತಕ್ಕ ತಾಂ ತಾಂ ತಜ್ಝಂ ತಕ್ಕಿಟ್ಟ ಝಂ ತಕುಂಧಟಿ ಕಿಟ್ಟ ತಕ್ಕ
ತಾಂ ತಾಂ ತಜ್ಜಂ ತಕಿಟಜಂ ತಕುಂತರಿ ಕಿಟ ತಗ ಧೀಂ ಧೀಂ ತಜ್ಜಂ ತಕಿಟಜಂ ತಕುಂತರಿ ಕಿಟ ತಗ
ತಕ್ಕುಂ ಧಟ್ಟಿ ತಕ್ಕುಂ ಧಟ್ಟಿ ಕಿಟ್ಟ ತಕ್ಕ ಕುಕ್ಕುಂ ಧಟ್ಟಿ ಕುಕ್ಕುಂ ಧಟ್ಟಿ ಕಿಟ್ಟ ತಕ್ಕ ತಕ್ಕುಂ ಧಟ್ಟಿ ತಕ್ಕುಂ ಧಟ್ಟಿ ಕಿಟ್ಟ ತಕ್ಕ ಕುಕ್ಕುಂ ಧಟ್ಟಿ ಕುಕ್ಕುಂ ಧಟ್ಟಿ ಕಿಟ್ಟ ತಕ್ಕ
ತಕ್ಕುಂತರಿ ತಕುಂತರಿ ಕಿಟ ತಗ ಕುಕ್ಕುಂತರಿ ಕುಕುಂತರಿ ಕಿಟ ತಗ ತಕ್ಕುಂತರಿ ತಕುಂತರಿ ಕಿಟ ತಗ ಧಿಕ್ಕುಂತರಿ ಧಿಕುಂತರಿ ಕಿಟ ತಗ ತಕತತಿ ಕಿಟ ತೋಂ ತಾಂ ತಕತತಿ ಕಿಟ ತೋಂ ತಾಂ ತಕತತಿ ಕಿಣ ತೋಂ.
ಮಾತಾ ಸರಸ್ವತಿ ಜ್ಞಾನಾದಿದೇವತ ವಾಮಹಸ್ತ ಪುಸ್ತಕ ದಕ್ಷಿಣೇ ಮಣಿಮಾಲ.
ಮಾತಾ ಸರಸ್ವತಿ ಜ್ಞಾನಾದಿ ದೇವತ ವಾಮಹಸ್ತ ಪುಸ್ತಕೆ ದಕ್ಷಿಣೆ ಮಣಿಮಾಲ. ಮಾತಾ ಸರಸ್ವತಿ ಜ್ಞಾನಾದಿ ದೇವತ ವಾಮಹಸ್ತ ಪುಸ್ತಕೆ ದಕ್ಷಿಣೆ ಮಣಿಮಾಲ.
ವೀಣಾಧರಿ ತಾಯೆ ಗಾನ ನರ್ತನ ಪ್ರಿಯೆ ಸರೋಜದ್ವಯ ಪಾದೆ ವಂದೆ ವಂದೆ ಮಾತರಂ.
ವೀಣಾಧರಿ ತಾಯೆ ಗಾನ ನರ್ತನ ಪ್ರಿಯೆ ಸರೋಜ ದ್ವಯ ಪಾದೆ ವಂದೇ ವಂದೇ ಮಾತರಂ. ವೀಣಾಧರಿ ತಾಯೆ ಗಾನ ನರ್ತನ ಪ್ರಿಯೆ ಸರೋಜ ದ್ವಯ ಪಾದೆ ವಂದೇ ವಂದೇ ಮಾತರಂ.
ತದ್ಧೀಂ ತಕ್ಕಿಟ್ಟ ಧೀಂ ತಕ್ಕ ತದ್ಧಿಂಗಿಣ್ಣ ತೋಂ ತದ್ಧೀಂ ತಕ್ಕಿಟ್ಟ ಧೀಂ ತಕ್ಕ ತದ್ಧಿಂಗಿಣ್ಣ ತೋಂ.
ತದ್ಧೀಂ ತಕ್ಕಿಟ್ಟ ಧೀಂ ತಗದದಿಗಿಣ ತೋಂ ತದ್ಧೀಂ ತಕ್ಕಿಟ್ಟ ಧೀಂ ತಗದದಿಗಿಣ ತೋಂ.
ತಜ್ಝಂ ತಟ್ರಿ ತಜ್ಝಂ ಧಣ್ಣ ತಜ್ಝುಂ ಝೊಣ್ಣು ತಜ್ಝಂ ಧಿಮ್ಮಿ.
ತಜ್ಜಂ ತರಿ ತಜ್ಜಂ ಧಣ ತಜ್ಜಂ ಜೋಣು ತಜ್ಜಂ ಧೀಮಿ ತಗದದಿಗಿಣ ತೋಂ ತಾಂ ತಗದದಿಗಿಣ ತೋಂ ತಾಂ ತಗದದಿಗಿಣ ತೋಂ.
ವಿಷ್ಣುಪತ್ನಿ ಮಹಾಲಕ್ಷ್ಮಿ ಅಷ್ಟರೂಪಿ ಅಷ್ಟೈಶ್ವರ್ಯಪ್ರದೆ.
ವಿಷ್ಣುಪತ್ನಿ ಮಹಾಲಕ್ಷ್ಮಿ ಅಷ್ಟರೂಪಿ ಅಷ್ಟೈಶ್ವರ್ಯಪ್ರದೆ. ವಿಷ್ಣುಪತ್ನಿ ಮಹಾಲಕ್ಷ್ಮಿ ಅಷ್ಟರೂಪಿ ಅಷ್ಟೈಶ್ವರ್ಯಪ್ರದೆ.
ಇಷ್ಟಾರ್ಥ ಸಿದ್ಧಿಕರಿ ಸಂತುಷ್ಟಮೂರ್ತಿ ಮುಖಿ ವಂದೇ ವಂದೇ ಮಾತರಂ.
ಇಷ್ಟಾರ್ಥ ಸಿದ್ಧಿಕರಿ ಸಂತುಷ್ಟ ಮುಖೇ ವಂದೇ ವಂದೇ ಮಾತರಂ. ಇಷ್ಟಾರ್ಥ ಸಿದ್ಧಿಕರಿ ಸಂತುಷ್ಟ ಮುಖೇ ವಂದೇ ವಂದೇ ಮಾತರಂ.
ಧೀಂ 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 ತ ಝಂ ತಕ್ಕುಂಧರಿ ಕಿಟ ತಕ ಧೀಂ ತ ಧೀಂ ತ ಧೀಂ ತ ಧೀಂ ತಕ್ಕ ಝಂ ತಕ್ಕುಂಧರಿ ಕಿಟ ತಕ.
ಧೀಂ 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 ತಜ್ಜಂ ತಕುಂತರಿ ಕಿಟ ತಗ ಧೀಂ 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 ತಜ್ಜಂ ತಕುಂತರಿ ಕಿಟ ತಗ.
ತತ್ತಜ್ಝಂ ತರಿಝಂ ಧಣಝಂ ತಕ ತಜ್ಝಂ ಝುಣುಝಂ ಧಿಮಿಝಂ.
ತತ್ತಜ್ಜಂ ತರಿಜಂ ಧಣಜಂ ತತ್ತಜ್ಜಂ ಜಣುಜಂ ದಿಮಿಜಂ ತತ್ತಜ್ಜಂ ತರಿಜಂ ಧಣಜಂ ತತ್ತಜ್ಜಂ ಜಣುಜಂ ದಿಮಿಜಂ ತದಿಗಿಣ ತೋಂ ತಾಂ ತಗ ತದಿಗಿಣ ತೋಂ ತೈ ತಗತಿಗು ತದಿಗಿಣ ತುಂ.
ಗಿರಿಜೆ ಅಂಬಿಕೆ ಸಾರಸ ಮುಖೆ ಸ್ಕಂದ ವಿನಾಯಕ ಮಾತೆ ಸುಪ್ರೀತೆ.
ಗಿರಿಜೆ ಅಂಬಿಕೆ ಸಾರಸ ಮುಖೇ ಸ್ಕಂದ ವಿನಾಯಕ ಮಾತೆ ಸುಪ್ರೀತೆ. ಗಿರಿಜೆ ಅಂಬಿಕೆ ಸಾರಸ ಮುಖೇ ಸ್ಕಂದ ವಿನಾಯಕ ಮಾತೆ ಸುಪ್ರೀತೆ.
ಶಂಕರ ವಲ್ಲಭೆ ಶಂಕರಿ ದುರ್ಗೆ ಅಸುರಧ್ವಂಸಿನಿ ವಂದೇ ವಂದೇ ಮಾತರಂ.
ಶಂಕರವಲ್ಲಭೆ ಶಂಕರಿ ದುರ್ಗೆ ಅಸುರಧ್ವಂಸಿನಿ ವಂದೇ ವಂದೇ ಮಾತರಂ. ಶಂಕರವಲ್ಲಭೆ ಶಂಕರಿ ದುರ್ಗೆ ಅಸುರಧ್ವಂಸಿನಿ ವಂದೇ ವಂದೇ ಮಾತರಂ.
ತಾಂ ತರಿ ತಝಂ ತರಿ ತಾಂ ಧಣ ತಾಂ ಧೀಂ ಧಣ ತಝಂ ಧಣ ತಾಂ ಝುಣು ತಾಂ ತೋಂ ಝುಣು ತಝಂ ಝುಣು ತಾಂ ಧಿಮಿ ತಾಂ ನಂ ಧಿಮಿ ತಝಂ ಧಿಮಿ ತಾಂ ಕಿಟ ತಾಂ.
ತಾಂ ತರಿತಜಂ ತರಿತಾಂ ಧಣತಾಂ ಧೀಂ ಧಣತಜಂ ಧಣತಾಂ ಜೊಣುತಾಂ ತೋಂ ಜಣುತಜಂ ಜೊಣುತಾಂ ಧಿಮಿತಾಂ ನಂ ಧಿಮಿತಜಂ ಧಿಮಿತಾಂ ಕಿಟತಾಂ.
ವಾಣಿ ಪರಾಕು ರಮಾ ಪರಾಕು ಪಾರ್ವತಿ ದೇವಿ ಪರಾಕು ಪರಾಕು.
ವಾಣಿ ಪರಾಕು ರಮಾ ಪರಾಕು ಪಾರ್ವತಿ ದೇವಿ ಪರಾಕು ಪರಾಕು. ವಾಣಿ ಪರಾಕು ರಮಾ ಪರಾಕು ಪಾರ್ವತಿ ದೇವಿ ಪರಾಕು ಪರಾಕು.
ತ್ರಿಮಾತಾ ಪ್ರೀತ್ಯರ್ಥಂ ಕವುತ್ವಂ ಪಾದಸ್ಥಲೇ ಸಮರ್ಪಿತಂ.
ತ್ರಿಮಾತಾ ಪ್ರೀತ್ಯರ್ಥಂ ಕೌತ್ವಂ ಪಾದಸ್ಥಲೇ ಸಮರ್ಪಿತಂ ತ್ರಿಮಾತಾ ಪ್ರೀತ್ಯರ್ಥಂ ಕೌತ್ವಂ ಪಾದಸ್ಥಲೇ ಸಮರ್ಪಿತಂ.
ತಕ್ಕು ಧಿನ್ನ ತಕ ಧಿನ್ನಂ ಕಿಟ ತಕಿ ಧಿನ್ನ ತಾಂ ತಧಿನ್ನ ತಾಂ ದಿಕ್ಕು ಧಿನ್ನ ತಕ ಧಿನ್ನಂ ಕಿಟ ತಕಿ ಧಿನ್ನ ತಾಂ ತಧಿನ್ನ ತಾಂ ಧಿನ್ನ ತಾಂ ತಧಿನ್ನ ತಾಂ ಧಿನ್ನ ತತಾಂ ತಧಿನ್ನ ತತಾಂ ತಾ ತಂಗಿ ತಂಗಿ ತಕ್ಕಿಡ ತಕ ತಕ ತಿರ ಧಿನ್ನ ತತಾಂ ಧಿನ್ನ ತತಾಂ ಧಿನ್ನ ತಧಿನ್ನ ತತಾಂ ಧಿನ್ನ ತತಾಂ ಧಿನ್ನ ತಧಿನ್ನ ತತಾಂ ಧಿನ್ನ ತತಾಂ ಧಿನ್ನ ತತಾಂ.
ప్రణవాలయ పాహి పరిపాలయ పరమేశి కమలాలయ శ్రీదేవి కురిపించవే కరుణాంబురాశి. ధీం తానా ధీం ధీం తానా జతులతో ప్రాణమే నాట్యం చేసే గతులతో నామశతముల నతులతో నాపైన నీ చూపు ఆపేలా. ధీం తానా ధీం ధీం తానా జతులతో ప్రాణమే నాట్యం చేసే గతులతో నామశతముల నతులతో నాపైన నీ చూపు ఆపేలా. శరణంటినే జనని నాద వినోదిని భువన పాలినివే అనాథ రక్షణ నీ విధి కాదటే మొరవిని చేరవటే.
ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು, ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು, ಗೊತ್ತಿರುವುದೊಂದೇ ದೈವ ಬಾರಿಯು, ಗೊತ್ತಿರುವುದೊಂದೇ ದೈವ ಬಾರಿಯು. ಉಳ್ಳಾಯ ನಿನ್ನ ನಿಲತಡಗೆ ಬಿದಡುಂದ ಮಾಯ ಸನ್ನಿಧಿಗೆ ಕಾಪು. ಗೊತ್ತಿಜ್ಜಿ ಶಿವನೇ ಭಕ್ತಿದಾರಿಯು.
ಪ್ರಗತಿ, ಜಾನ್ವಿ, ಶಾರ್ವಿ, ದಿತ್ಯ, ತನ್ವಿ ಮತ್ತು ಹಾನಸಿಕ ಇವರಿಗೆ ಹೃದಯವಾದ ಚಪ್ಪಾಳೆಯ ಮೂಲಕ ಇನ್ನೊಮ್ಮೆ ಶುಭವನ್ನು ಬಯಸೋಣ. ದಯವಿಟ್ಟು ಈ ಎರಡು ನೃತ್ಯ ಪ್ರಸ್ತುತಿಗೈದಂತಹ ತಂಡವನ್ನು ವೇದಿಕೆಗೆ ಬರಮಾಡಿಕೊಳ್ಳುತ್ತಿದ್ದೇವೆ. ಆರಂಭದಲ್ಲಿ ನಾಟ್ಯನಿಕೇತನದ ಭವ್ಯಶ್ರೀ ಗಟ್ಟಿ, ಅದಿತಿ ಶೆಟ್ಟಿ, ಅನ್ವಿಕಾ ಚಂದ್ರಶೇಖರ್ ಮೂವರು ಕೂಡ ವೇದಿಕೆಗೆ ಬಂದು ನಾವು ನೀಡುವಂತಹ ಈ ಸ್ಮರಣ ಗೌರವವನ್ನು ಸ್ವೀಕರಿಸಬೇಕು. ನಮ್ಮ ಆಡಳಿತ ಮುಕ್ತೇಸರರಾಗಿರುವಂತಹ ಶ್ರೀ ಎ ಜೆ ಶೇಖರ್ ಅವರು ವೇದಿಕೆಗೆ ಬಂದು ಈ ಗೌರವವನ್ನು ನೀಡಬೇಕಾಗಿ ಕೋರಿಕೆ. ಶ್ರೀ ಎ ಜೆ ಶೇಖರ್ ಜೊತೆಗೆ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ದಿನೇಶ್ ಕೆ ಅತ್ತಾವರ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಭಿನ್ನಹ. ಉಮಾಮಹೇಶ್ವರಿ ದೇವಸ್ಥಾನದ ಆಡಳಿತ ಮಂಡಳಿಯ ಆಡಳಿತ ಮುಕ್ತೇಸರರಾಗಿರುವಂತಹ ನಮಗೆಲ್ಲರಿಗೂ ಮಾರ್ಗದರ್ಶಕರು, ಈ ಕಾರ್ಯಕ್ರಮದ ಬಹಳ ದೊಡ್ಡ ಪೋಷಕರಾಗಿರುವ ಶ್ರೀ ಎ ಜೆ ಶೇಖರ್ ಅವರನ್ನು ಬಹಳ ವಿನೀತ ಭಾವದಿಂದ ವೇದಿಕೆಗೆ ಬರಮಾಡಿಕೊಳ್ಳುತ್ತಿದ್ದೇವೆ. ಆಡಳಿತ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ದಿನೇಶ್ ಅತ್ತಾವರ್ ಅಣ್ಣ ಅವರನ್ನು ಕೂಡ ಗೌರವಪೂರ್ವಕವಾಗಿ ವೇದಿಕೆಗೆ ಬರಮಾಡಿಕೊಳ್ಳುತ್ತಿದ್ದೇವೆ. ನಾಟ್ಯನಿಕೇತನ ಸಂಸ್ಥೆಯನ್ನು ಪ್ರತಿನಿಧಿಸಿಕೊಂಡು ಉಳ್ಳಾಳ ಮೋಹನಕುಮಾರ್ ಮತ್ತು ಗುರು ರಾಜಶ್ರೀ ಶೆಣೈ ಉಳ್ಳಾಳ್ ಇವರ ಹೆಸರನ್ನು ಈ ವೇದಿಕೆಯಲ್ಲಿ ಕೇಳಿ ಬರುವಂತೆ ಮಾಡಿದ ಮೂವರು ಪ್ರತಿಭೆಗಳು ಭವ್ಯಶ್ರೀ ಗಟ್ಟಿ, ಅದಿತಿ ಶೆಟ್ಟಿ, ಅನ್ವಿಕಾ ಚಂದ್ರಶೇಖರ್.
ಮನತುಂಬಿದ ಚಪ್ಪಾಳೆಯ ಮೂಲಕ ಶುಭವನ್ನು ಬಯಸೋಣ. ಭವ್ಯಶ್ರೀ ಗಟ್ಟಿ, ಅದಿತಿ ಶೆಟ್ಟಿ, ಅನ್ವಿಕಾ ಚಂದ್ರಶೇಖರ್ ಇವರಿಗೆ ಬಹಳ ಮನೋಹರವಾಗಿರುವಂತಹ ನೃತ್ಯ ಪ್ರಸ್ತುತಿ ಮುಖೇನ ಉಮಾಮಹೇಶ್ವರಿಗೆ ನಾಟ್ಯ ರಂಜನೆ, ನಾಟ್ಯಾರ್ಪಣೆಯನ್ನು ಗೈದಿದ್ದಾರೆ. ವಂದನೆಗಳು. ಅದೇ ರೀತಿ ನೃತ್ಯ ಪ್ರಸ್ತುತಿಯನ್ನು ಗೈದಂತಹ ಪ್ರಗತಿ, ಜಾನ್ವಿ, ಶಾರ್ವಿ, ದಿತ್ಯ, ತನ್ವಿ ಮತ್ತು ಹಾನಸಿಕ ಇವರು ಕೂಡ ವೇದಿಕೆಗೆ ಬರಬೇಕು. ಎ ಜೆ ಶೇಖರ್ ಅವರು ಅವರಿಂದ ಮತ್ತು ದಿನೇಶ್ ಅಣ್ಣ ಅವರಿಂದ ಗೌರವಪೂರ್ವಕವಾದ ಈ ಸ್ಮರಣಿಕೆಯನ್ನು ಸ್ವೀಕರಿಸಬೇಕಾಗಿ ಭಿನ್ನಹ. ಸ್ನೇಹಿತರೆ, ದಯವಿಟ್ಟು ಎ ಜೆ ಶೇಖರಣ್ಣ ಮತ್ತು ದಿನೇಶ್ ಅಣ್ಣ ಅಲ್ಲೇ ಇರಬೇಕು. ಎರಡು ಬಹಳ ಮುಖ್ಯವಾಗಿರುವಂತಹ ಸ್ಮರಣಿಕೆಯನ್ನು ನೀಡಿ ಅಭಿನಂದಿಸುವಂತಹ ಸಮಯ. ಒಂದಷ್ಟು ಖರ್ಚು ಭಾರಗಳು, ಆದರೆ ಸಾಂಸ್ಕೃತಿಕ ಕಾರ್ಯಕ್ರಮ ಸಮಿತಿಗೆ ಹೊರೆ ಆಗಬಾರದು ಎಂಬ ಉದ್ದೇಶಕ್ಕೆ ನಮ್ಮ ಎಲ್ಲ ಪ್ರತಿದಿನದ ಸಾಂಸ್ಕೃತಿಕ ತಂಡಗಳು ಕೂಡ ವಿವಿಧ ಪ್ರಾಯೋಜಕತ್ವದಲ್ಲಿ ನಡೆಯುತ್ತಾ ಇದೆ. ಹಾಗಾಗಿ ಈ ಸಾಂಸ್ಕೃತಿಕ ಪ್ರಸ್ತುತಿಯ ಈ ದಿನದ ಪ್ರಾಯೋಜಕರಾಗಿ ಇವತ್ತಿನ ಅರೆಹೊಳೆ ಪ್ರತಿಷ್ಠಾನದ ಸಂಪೂರ್ಣ ಕಾರ್ಯಭಾರವನ್ನು, ಆಗುಹೋಗುಗಳನ್ನು, ಆರಭಾರಗಳನ್ನು ವಹಿಸಿಕೊಂಡು ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡುವವರು ಪ್ರಾಯೋಜಕರಾಗಿರುವ ಕಾಪಿಕಾಡಿನ ಶ್ರೀ ಪುರುಷೋತ್ತಮ, ಶ್ರೀಮತಿ ದಮಯಂತಿ ಮತ್ತು ಮಕ್ಕಳು. ದಯವಿಟ್ಟು ಸಭೆಯಲ್ಲಿದ್ದರೆ ಅವರು ವೇದಿಕೆಗೆ ಬರಬೇಕು. ತಮ್ಮ ಪ್ರಾಯೋಜಕತ್ವದಿಂದ ಈ ಕಾರ್ಯಕ್ರಮ ಯಶಪ್ರದಗೊಂಡಿದೆ. ತಮ್ಮ ಜೊತೆಗಾರಿಕೆ ಸಮಿತಿಯ ಮೇಲೆ ಬೀಳುವಂತಹ ಒಂದು ಹೊರೆಯನ್ನು ತಪ್ಪಿಸಿದೆ. ಹಾಗಾಗಿ ಬಹಳ ಮುಖ್ಯವಾದಂತಹ ಕೊಡುಗೆ, ನೀವು ಕೊಟ್ಟಿರುವಂತಹ ಕೊಡುಗೆಗೆ ಇದು ಪ್ರತಿಕಾಣಿಕೆ ಅಲ್ಲ, ತಾವು ಕೊಟ್ಟಿರುವಂತಹ ಕೊಡುಗೆಗೆ ಇದೊಂದು ಕೃತಜ್ಞತಾಪೂರ್ವಕ ಪ್ರತಿಬಿಂಬ. ಹಾಗಾಗಿ ಬಹಳ ಪ್ರೀತಿಯಿಂದ ಸ್ವೀಕರಿಸಬೇಕು. ಶ್ರೀ ಪುರುಷೋತ್ತಮ, ಶ್ರೀಮತಿ ದಮಯಂತಿ ಮತ್ತು ಮಕ್ಕಳು, ಕಾಪಿಕಾಡ್. ನಲುಮೆಯ ಚಪ್ಪಾಳೆಯ ಮೂಲಕ ಶುಭವನ್ನು ಬಯಸೋಣ. ಉಮಾಪುರಿಗೆ ಕೊಟ್ಟಷ್ಟು ಮತ್ತೆ ಸಾವಿರ ಪಾಲಿನಷ್ಟು ಅವರಿಗೆ ಉತ್ಪತ್ತಿ ಉನ್ನತಿ ಆಗ್ಲಿ ಎಂಬ ಸದಾಶಯ ನಮ್ಮದು. ಉಮಾಮಹೇಶ್ವರಿಯ ಪೂರ್ಣ ಅನುಗ್ರಹ ಇರಲಿ. ಈ ದಿನದ ಈ ಕಲಾ ಪ್ರಾಯೋಜಕತ್ವ ಅವರ ಬದುಕಿನಲ್ಲಿ ಸಮೃದ್ಧಿಗೆ ಕಾರಣವಾಗಲಿ ಎಂಬ ಸದಾಶಯ ನಮ್ಮದು. ವಂದನೆಗಳು. ಜೋರಾದ ಚಪ್ಪಾಳೆಯ ಮೂಲಕ ಶುಭವನ್ನು ಬಯಸೋಣ. ಈ ದಿನದ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರಸ್ತುತಪಡಿಸುವಂತಹ ತಂಡಕ್ಕೆ ಸಾಮಾನ್ಯವಾಗಿ ಕಾರ್ಯಕ್ರಮ ಪ್ರಸ್ತುತಿಯ ಶೋಭೆಯನ್ನು ಕಣ್ತುಂಬಿದ ನಂತರ ಬಹುಮಾನ ಅಥವಾ ಸ್ಮರಣಿಕೆಯನ್ನು ಕೊಡುವುದು ಗೌರವ. ಆದರೆ ಉಮಾಮಹೇಶ್ವರಿ ಕ್ಷೇತ್ರಕ್ಕೆ, ತೊಕ್ಕೋಟು ಉಳ್ಳಾಳ ಪರಿಸರಕ್ಕೆ ಮತ್ತು ಪ್ರಾಯೋಜಕತ್ವರಾಗಿರುವಂತಹ ಪುರುಷೋತ್ತಮ ದಮಯಂತಿ ಆ ಕುಟುಂಬಕ್ಕೆ ಅರೆಹೊಳೆ ಪ್ರತಿಷ್ಠಾನದ ಬಗ್ಗೆ ಅದೆಷ್ಟು ಅತೀವವಾದ ಭರವಸೆ ಅಂದರೆ ಅವರ ಕಾರ್ಯಕ್ರಮವನ್ನು ನೋಡದೆ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿ ಬಿಡಬೇಕು. ಅಷ್ಟರ ಮಟ್ಟಿಗೆ ಉನ್ನತ ಉತ್ಕೃಷ್ಟವಾಗಿರುವಂತಹ ನೃತ್ಯ ಪ್ರಸ್ತುತಿಯ ಮುಖೇನ ಬರಿಯ ದಕ್ಷಿಣ ಕನ್ನಡ ಉಡುಪಿ ಮಾತ್ರ ಅಲ್ಲದೆ ಕರ್ನಾಟಕ, ಇಡೀ ರಾಷ್ಟ್ರ, ಇಡೀ ವಿದೇಶದಲ್ಲಿ ಬಹಳ ಮಹತ್ವದ ವೇದಿಕೆಗಳಲ್ಲಿ ಕಾರ್ಯಕ್ರಮ ಕೊಟ್ಟು ನಾಡಿನ ಸಹೃದಯರಿಂದ ಗುರುತಿಸಲ್ಪಟ್ಟ ಮಹೋನ್ನತವಾಗಿರುವಂತಹ ನೃತ್ಯ ಸಂಸ್ಥೆ ಮಂಗಳೂರಿನ ಅರೆಹೊಳೆ ಪ್ರತಿಷ್ಠಾನ. ಅರೆಹೊಳೆ ಪ್ರತಿಷ್ಠಾನದ ನಂದಗೋಕುಲ ಕಲಾವಿದರಿಗೆ ನೀಡುವಂತಹ ಈ ಸ್ಮರಣ ಗೌರವವನ್ನು ಸ್ವೀಕರಿಸಬೇಕಾಗಿ ಅರೆಹೊಳೆ ಸದಾಶಿವರಾವ್ ಮತ್ತು ತಂಡದ ಪ್ರತಿನಿಧಿಗಳಲ್ಲಿ ಭಿನ್ನಹ. ಇಡೀ ಕಾರ್ಯಕ್ರಮದ ನಿರ್ದೇಶಕರಾಗಿ ತಂಡವನ್ನು ಮುನ್ನಡೆಸುವವರಾಗಿ ಅರೆಹೊಳೆ ಸದಾಶಿವರಾವ್ ಅವರ ಒಟ್ಟು ತಂಡ ನಿರಂತರವಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ಕೃತಜ್ಞತಾಪೂರ್ವಕವಾಗಿ ನೀಡ್ತಾ ಇರುವಂತಹ ಸ್ಮರಣಿಕೆ ಇದು. ಅರೆಹೊಳೆ ಸದಾಶಿವರಾವ್ ಅವರಿಗೆ ಪ್ರೀತಿಯಿಂದ ನೀಡುವಂತಹ ಈ ಸ್ಮರಣಿಕೆಯನ್ನು ಸ್ವೀಕರಿಸಬೇಕಾಗಿ ಭಿನ್ನಹ. ಈ ದಿನ ಮಂದರ್ತಿ ಮಹಾತ್ಮೆ ಎನ್ನುವಂತಹ ನೃತ್ಯ ರೂಪಕ ವಿಶೇಷವಾಗಿ ಅರೆಹೊಳೆ ಸದಾಶಿವರಾವ್ ಅವರ ಸುಪುತ್ರಿ ಶ್ವೇತಾ ಅರೆಹೊಳೆ ಅವರ ಒಟ್ಟು ನೃತ್ಯ ನಿರ್ದೇಶನದಲ್ಲಿ ಇವತ್ತಿನ ಈ ಕಾರ್ಯಕ್ರಮ ಮೂಡಿ ಬರ್ತದೆ. ಹಾಗಾಗಿ ಶ್ವೇತಾ ಅರೆಹೊಳೆ ಅವರ ಉಪಸ್ಥಿತಿಯನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಗೌರವಿಸುತ್ತಿದ್ದೇವೆ. ಸ್ಮರಣಿಕೆಯನ್ನು ಸ್ವೀಕರಿಸಿರುವಂತಹ ಎಲ್ಲರಿಗೂ ಕೂಡ ಹೃದಯಪೂರ್ವಕವಾದ ಅಭಿನಂದನೆಗಳು.